ಈ ಜಗತ್ತಿನಲ್ಲಿ ಕೆಲವರಲ್ಲಿ ಕೆಲವರು ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ, ಒಟ್ಟಾರೆ ಪ್ರಪಂಚನೇ ಸರಿಯಿಲ್ಲ ಎಂದು ಅಂದುಕೊಳ್ಳುವ ಮನುಷ್ಯನಿಗೆ ಬಹುಶಃ ಸಾವು ಹತ್ತಿರ ಸುಳಿಯುತ್ತಿದ್ದಂತೆ ಗೊತ್ತಾಗಬಹುದು, ಎಲ್ಲವೂ ಸರಿಯಿತ್ತು, ನಾನೇ ಸರಿ ಇರಲಿಲ್ಲ ಎಂದು. ಆದರೆ ಹಣೆಬರಹ ಯಾರ ಅಪ್ಪಣೆಗಾಗಿ ಕಾಯುವುದಿಲ್ಲ. ಏನಾಗಬೇಕೋ ಅದು ಹಾಗೇ ಆಗುತ್ತದೆ. ಆದರೆ ನಾವು ಈಗಿರುವ ಸ್ಥಿತಿಯಲ್ಲೇ ಸಂತೋಷ ಹಾಗೂ ನೆಮ್ಮದಿ ಕಾಣಲು ಸಾಧ್ಯವಾಗಿಲ್ಲ ಎಂದರೆ ನಾಳೆ ನಮಗೆ ಖುಷಿ ಸಿಗಲು ಸಾಧ್ಯವೇ ಇಲ್ಲ. ಕಾರಣ, ನಮ್ಮ ಬಯಕೆ ಹಾಗೂ ಬೇಡಿಕೆಗಳು ಹೆಚ್ಚಾದಂತೆಲ್ಲ ಸಂತೋಷ ನಮ್ಮಿಂದ ದೂರವಾಗುತ್ತಾ ಹೋಗುತ್ತವೆ. ಹೀಗಾಗಿ ಬೇರೆಯವರನ್ನು ನೋಡಿ ನಮ್ಮಲ್ಲಿ ನಾವು ಕೀಳರಿಮೆ ಬೆಳೆಸಿಕೊಳ್ಳುವುದನ್ನು ಮೊದಲು ನಿಲ್ಲಿಸಬೇಕು. ಆದರೆ ಒಂದು ಮಾತು, ಆಸೆ ಮತ್ತು ಬಯಕೆಗಳನ್ನು ಹೆಚ್ಚಿಸುವ ದೊಡ್ಡ ಅಪರಾಧಿ ಎಂದರೆ ಮನಸ್ಸು. ಮನಸ್ಸಿನ ಮೇಲೆ ನಮಗೆ ನಿಯಂತ್ರಣ ಸಾಧಿಸಲು ತಿಳಿದರೆ ಮಾತ್ರ ಯಾವಾಗಲೂ ಕೂಡ ಖುಷಿಯಾಗಿ ಸಂತಸದಿಂದ ಇರಬಹುದು. ಆದರೆ ಯಾವಾಗ ಮನಸ್ಸೇ ನಮ್ಮನ್ನು ನಿಯಂತ್ರಣ ಮಾಡುತ್ತದೆಯೋ ಆಗ ಒತ್ತಡಗಳು ಸೃಷ್ಟಿಯಾಗಿ ಹೋಗುತ್ತವೆ. ಆದರೆ ಯಾವುದೇ ಪರಿಸ್ಥಿತಿಯಲ್ಲಿಯೂ ಕೂಡ ಅಥವಾ ಎಂಥದ್ದೇ ಸಂದರ್ಭವಾಗಲಿ ಮನಸ್ಸು ವಾಸ್ತವವನ್ನು ಅರಿತುಕೊಂಡು ಒಪ್ಪಿಕೊಳ್ಳುವುದನ್ನು ಕಲಿಯಬೇಕು. ಅದರ ಬದಲಾಗಿ ಪ್ರತಿರೋಧವನ್ನು ತೋರಿದರೆ ಒತ್ತಡ ಉಂಟಾಗುತ್ತದೆ. ವಾಸ್ತವ ಒಳ್ಳೆಯದಾಗಲಿ ಅಥವಾ ಕೆಟ್ಟದಾಗಲಿ ಅದನ್ನು ಒಪ್ಪಿಕೊಳ್ಳುವ ಮನೋಭಾವ ನಮ್ಮದಾಗಬೇಕು.